ಬರೀ ದುಡ್ಡನ್ನೇ ನಿರೀಕ್ಷೆ ಮಾಡ್ತಾ ಇರತಕ್ಕಂಥ ಕೆಲವು ಬಂಧುಗಳಿದ್ದಾರೆ, ಭಾಳ ಬೇಸರಿಕೆ ಆಗ್ತದೆ. ಇವರೆಲ್ಲ ಪರಿವರ್ತನೆ ಆದರೆ ಈ ಮೋದಿಜಿಯಲ್ಲಿ ಖಂಡಿತ ಇಷ್ಟು 10 ವರ್ಷ ಅವರು ಉಳಿತಿರ್ಲಿಲ್ಲ. ಬಾಯಿ ಬಿಟ್ಟು ಅಥವಾ ಆತ್ಮಸ್ಥೈರ್ಯದಿಂದ ಧೈರ್ಯವಾಗಿ ಹೇಳದಿದ್ದರೂ ಕೂಡ ಒಳಗೊಳಗೆ ಈ ಚುನಾವಣೆಯಲ್ಲಿ ಹಲವರ ಮತಗಳು ಪಕ್ಷಾಂತರವಾಗಿ ಕಾಂಗ್ರೆಸ್ಸಿಗೆ ಮಾರ್ಪಾಡು ಆಗುವುದರಲ್ಲಿ ನಂಬಿಕೆ ನನಗೆ. ಕರ್ನಾಟಕದ ಅಥವಾ ನಮಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮೈಸೂರು ಸಂಸ್ಥಾನದ ಹಿಂದಿನ ರಾಜಮನೆತನದ ವರ್ಚಸ್ಸು ಈಗಿನ ಯದುವೀರಿನಲ್ಲಿ ಬರ್ತದೆ ಅಂತೇಳಿ ಯಾರಾದರೂ ಊಹಿಸಿದರೆ ಅದು ತಪ್ಪು.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ವಿಶೇಷ ಅತಿಥಿಯಾಗಿ ಮೂಕಳೇರ ಕುಶಾಲಪ್ಪನವರಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಪೊನ್ನಂಪೇಟೆ ಈ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಕಾಂಗ್ರೆಸ್ಸಿನ ಸಕ್ರಿಯ ಕಾರ್ಯಕರ್ತರಾಗಿ ವಿಶೇಷವಾಗಿ ಈ ಕ್ಷೇತ್ರದ ಶಾಸಕರ ಒಡನಾಡಿಯಾಗಿ ಕೆಲಸ ಮಾಡ್ತಿದ್ದಾರೆ. ಸರ್, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಸ್ವಾಗತ ಮಾಡ್ತಾ ಇದ್ದೀವಿ ಸರ್. ಸರ್, ಈಗ ಪ್ರಸ್ತುತ ಚುನಾವಣೆಯಲ್ಲಿ ವಿಶೇಷವಾಗಿ ಸೌತಲ್ಲಿ ತಾವೆಲ್ಲ ತಿರುಗಾಡ್ತಾ ಇದ್ದೀರಿ, ಮನೆ ಮನೆಗೆ ಭೇಟಿ ನೀಡ್ತಾ ಇದ್ದೀರಿ, ಶಾಸಕರ ಕಾರ್ಯಕ್ರಮಗಳನ್ನ ವಿವರಣೆ ಮಾಡ್ತಿದ್ದೀರಿ. ಸರ್, ಪ್ರಸ್ತುತ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಯಾವ ರೀತಿ ಒಂದು ಅನುಕೂಲವಾದಂಥ ವಾತಾವರಣ ಇದೆ ಅಂತೇಳಿ ತಮಗೆ ಅನಿಸ್ತಾ ಇದೆ ಸರ್?
ಖಂಡಿತ ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ಸಿಗೆ ಅಂತ ಹೇಳುವುದಕ್ಕಿಂತ ನಮ್ಮ ಶಾಸಕರ ಬಗ್ಗೆ ಭಾಳ ಅಭಿಮಾನ ಇದೆ ನಮ್ಮ ಜನರಲ್ಲಿ. ಶಾಸಕರ ಕಾರ್ಯವೈಖರಿಯ ಬಗ್ಗೆ ನಂಬಿಕೆ ಇದೆ, ವಿಶ್ವಾಸವಿದೆ. ಒಂದು ಕಡೆ ಭಾರತೀಯ ಜನತಾ ಪಕ್ಷದ ಹಲವು ಕಾರ್ಯಕರ್ತರು ಅಂಜಿಕೆ ಮತ್ತು ನಾಚಿಕೆಯಿಂದ ಬಾಯ್ಬಿಟ್ಟು ಅಥವಾ ಆತ್ಮಸ್ಥೈರ್ಯದಿಂದ ಧೈರ್ಯವಾಗಿ ಹೇಳದಿದ್ದರೂ ಕೂಡ ಒಳಗೊಳಗೆ ಅವರು ಈ ಚುನಾವಣೆಯಲ್ಲಿ ಹಲವರ ಮತಗಳು ಪಕ್ಷಾಂತರವಾಗಿ ಕಾಂಗ್ರೆಸ್ಸಿಗೆ ಮಾರ್ಪಾಡು ಆಗುವುದರಲ್ಲಿ ನಂಬಿಕೆ ನನಗಿದೆ.
ಸರ್, ಈಗ ತಾವು ಕ್ಷೇತ್ರದಲ್ಲಿ ಎಲ್ಲ ಭಾಗಕ್ಕೆ ಹೋಗ್ತಾ ಇದ್ದೀರಿ, ತಾವು ಹಿರಿಯರಾಗಿ ಸರ್ ಈ ಚುನಾವಣೆನ ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು ಅಂತೇಳಿ ಸರ್?
ಈ ಚುನಾವಣೆ ಕೊಡಗಿನ ಮಟ್ಟಿಗೆ ಹೇಳುವುದಿದ್ದರೆ ಕೊಡಗಿನ 2 ಶಾಸಕರು ಅವರ ಕಾರ್ಯವೈಖರಿ, ಅವರ ವೈಯಕ್ತಿಕವಾಗಿರ್ತಕ್ಕಂಥ ವರ್ಚಸ್ಸು ಮತ್ತು ಅವರಲ್ಲಿರ್ತಕ್ಕಂಥ ಬೌದ್ಧಿಕ ಜ್ಞಾನ, ಇದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಒಲವು ತರ್ತದೆ ಅಂಥೇಳಿ ನನ್ನ ಭಾವನೆ.
ಸರ್, ಈಗಾಗಲೇ ರಾಜ ಮನೆತನದ ಯದುವೀರು ಕಣದಲ್ಲಿದ್ದಾರೆ, ಒಂದು ಸಾಮಾನ್ಯ ಕಾರ್ಯಕರ್ತ ಲಕ್ಷ್ಮಣ್ ಕೂಡ ಕಣದಲ್ಲಿದ್ದಾರೆ. ಓವರಾಲ್ ನೋಡಿದಾಗ ಜನ ಯಾವ ರೀತಿ ಆಗ್ಬೋದು ಮತ್ತು ಈ ಕ್ಷೇತ್ರದಲ್ಲಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರ ಪ್ರತಿಷ್ಠೆಯ ಕಣ ಕೂಡ ಆಗಿದೆ. ಈ ವಿಚಾರವಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಖಂಡಿತವಾಗಿ ನಮ್ಮ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ 8 ತಾಲೂಕುಗಳು, 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ಸ್ಗಳಿವೆ. ಅದರಲ್ಲಿ 5 ನಮ್ಮ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ. 3, ಇಬ್ಬರು ಭಾರತೀಯ ಜನತಾ ಪಕ್ಷ, ಒಂದು JDS Hunsur. ಹಾಗಾಗಿ ಇರುವ 5 ಶಾಸಕರ ವರ್ಚಸ್ಸು ಭಾಳ ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಬಗ್ಗೆ ಅವರ ಒಲವು, ಅವರು ಅವರ ಮತದಾರ ಬಂಧುಗಳನ್ನು ಅವರು ಹಿಡಿದಿಟ್ಕೊಂಡಿದ್ದಾರೆ. ನನ್ನ ದೃಷ್ಟಿಯಲ್ಲಿ ಮೈಸೂರು ಮಹಾರಾಜರಿಗೆ, ಮೈಸೂರು ಯದುವೀರರಿಗೆ ನಾನು ಹೇಳ್ತಾ ಇಲ್ಲ, ಕರ್ನಾಟಕದ ಅಥವಾ ನಮಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮೈಸೂರು ಸಂಸ್ಥಾನದ ಹಿಂದಿನ ರಾಜಮನೆತನದ ವರ್ಚಸ್ಸು ಈಗಿನ ಯದುವೀರಿನಲ್ಲಿ ಬರ್ತದೆ ಅಂತೇಳಿ ಯಾರಾದರೂ ಊಹಿಸಿದರೆ ಅದು ತಪ್ಪು. ಅವರು ರಾಜಮನೆತನದಲ್ಲಿ ಇದ್ದಾರೆ. ಮೈಸೂರು ಸುತ್ತಮುತ್ತ, ಮೈಸೂರು ಸಿಟಿ ಕಾರ್ಪೊರೇಷನ್ ಲಿಮಿಟಲ್ಲಿ ಅವರದೇ ಆಗಿರ್ತಕ್ಕಂಥ ಜಾಗದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ಕೆಲವು ನಮ್ಮ ಮತದಾರ ಬಂಧುಗಳು ಅವರ ಬಗ್ಗೆ ಹೆಚ್ಚು ಒಲವು ಕೊಡುವುದರಲ್ಲಿ ತಪ್ಪಿಲ್ಲ. ಆದರೆ ಗ್ರಾಮೀಣ ಭಾಗದಲ್ಲಿ ಖಂಡಿತವಾಗಿಯೂ ಈ ರಾಜ ಮಹಾರಾಜರ ಕಾಲ ಹೊರಟೋಗಿ ಭಾಳ ವರ್ಷ, 75 ವರ್ಷದ ಹಿಂದೆ ಇದು ಹೊರಟೋಗ್ಬಿಟ್ಟಿದೆ. ಇಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಸ್ಥಳೀಯವಾಗಿ ಯಾರು ಪ್ರತಿನಿಧಿಗಳಿದ್ದಾರೆ, ಆ ಜನಪ್ರತಿನಿಧಿಗಳಿಗೆ ಅವರಿಗೆ ಒತ್ತು ಕೊಟ್ಟು ಕಾರ್ಯನಿರ್ವಹಿಸ್ತಾರೆ ಅಂತೇಳಿ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿಗೆ ಹೆಚ್ಚು ಅನುಕೂಲಕರವಾಗಿ ಸಿಗ್ತದೆ.
ಸರ್, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಸಕ್ರಿಯವಾಗಿ ಪಾಲ್ಗೊಂಡು ಮನೆ ಮನೆಗೆ ತೆರಳಿ ತಮ್ಮ ಗ್ಯಾರಂಟಿ ಯೋಜನೆ ಬಗ್ಗೆ ವಿವರಣೆಗಳು ಕೊಡ್ತಾಯಿದ್ರಿ ಮತ್ತು ಬಹಿರಂಗ ಸಭೆಯಲ್ಲಿ ಕೂಡ ಭಾಗವಹಿಸ್ತಿದ್ರಿ. ಸರ್, ಜನರ ನಾಡಿ ಮಿಡಿತ ಕಾಂಗ್ರೆಸ್ ಪರವಾಗಿ ಯಾವ ರೀತಿ ಅನಿಸ್ತಾ ಇದೆ ಅಂತೇಳಿ ಸರ್?
ಇದೆ. ನಮ್ಮ ಜನರಲ್ ಕ್ಯಾಟಗರೀಸ್ ಕೆಲವು ಲೇಡೀಸ್ ಇದ್ದಾರೆ, ಅವರಿಗೆ ಜ್ಞಾನ ಇದೆಯೋ ಇಲ್ಲವೋ ಅದನ್ನು ನಾನು ವಿಶ್ಲೇಷಣೆಗೆ ಹೋಗೋದಿಲ್ಲ. ಅವರು ಭಾಳ ರಿಜಿಡ್ ಆಗಿದ್ದಾರೆ. ಜನರಲ್ ಕ್ಯಾಟಗರೀಸ್ ಸವಲತ್ತುಗಳನ್ನು ಹುಡ್ಕೊಳ್ತಾರೆ, 2000 ರೂಪಾಯಿ ತಗೊಳ್ತಾರೆ, ಮತ್ತೆ ಹೇಳ್ತಾರೆ ಇದೆಲ್ಲ ಬೇಕಾಗಿತ್ತಾ ಅಂತ ಹೇಳ್ತಾರೆ. ಆದರೆ ಭಾಳಷ್ಟು BPL, ವಿಶೇಷವಾಗಿ ಅಲ್ಪಸಂಖ್ಯಾತ ಬಂಧುಗಳು, ನಮ್ಮ SC ST community ಅವರಲ್ಲಿ ದೃಢ ಭಾವನೆ ಇದೆ. ಅವರು ಪಡೀತಾ ಇರತಕ್ಕಂಥ 2000 ರೂಪಾಯಿ ಒಂದು ಸವಲತ್ತು, ಮತ್ತು ಉಚಿತ ಪ್ರಯಾಣ, ವಿದ್ಯುತ್ ಶಕ್ತಿ ಉಚಿತ, ಇವುಗಳ ಒಲವು ಆ ಗ್ರಾಮೀಣ ಭಾಗದ ಭಾಳಷ್ಟು ಮಹಿಳಾ ಬಂಧುಗಳಲ್ಲಿ ಇದೆ. ಅವರ ಒಲವು ಕಾಂಗ್ರೆಸ್ ಪರವಾಗಿದೆ. ಈ ನಮ್ಮ ಜನರಲ್ ಕ್ಯಾಟಗರೀಸ್ ಕೆಲವರು ಉದ್ದಟತನದಿಂದ ಮಾತಾಡ್ತಾ ಇರತಕ್ಕಂಥ ನಮ್ಮ ಮಹಿಳಾ ಬಂಧುಗಳ ಭಾವನೆ ಫಲಕಾರಿಯಾಗೋದಿಲ್ಲ. ಅಂತಿಮವಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣಗೌಡರು ಜಯಶೀಲರಾಗುವುದು ಖಂಡಿತ.
ಸರ್, ಈಗ ಕಳೆದ ಲೋಕಸಭಾ ಚುನಾವಣೆಗೂ ಈ ಬಾರಿ ನಡೀತಕ್ಕಂಥ ಚುನಾವಣೆಗೂ ಏನು ವ್ಯತ್ಯಾಸಗಳಾಗ್ಬೋದು ಅಂತ ನಿಮ್ಮ ಭಾವನೆಯಲ್ಲಿ ಒಂದು ಹಿರಿಯ ರಾಜಕಾರಣಿಯಾಗಿ ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಈಗ ನಾನು ಆತ್ಮಪೂರ್ವಕವಾಗಿ ಹೇಳಬೇಕು ಅಂತಿದ್ದರೆ, ಉತ್ತರ ಭಾರತದಲ್ಲಿ ನಿತೀಶ್ ಕುಮಾರ್ ಕಳೆದ 19ರ ಚುನಾವಣೆ ಕಳೆದ ನಂತರ NDAಯಿಂದ ಹೊರಗೆ ಬಂದಿದ್ದರು. ಇಂಡಿಯಾ ಮೈತ್ರಿಕೂಟಕ್ಕೆ ಮೊದಲು ಅದರ ಪ್ರಪೋಸಲ್ ಮಾಡಿದವರೇ ಅವರು ಮಹಾಪುರುಷ. ಅಂತಿಮ ಘಟ್ಟದಲ್ಲಿ ಯಾಕೆ ಓಡಿ ಹೋದರು ಅಂತ ನನಗೆ ಬಹಳ ದುಃಖ ಇದೆ. ಈಗಲೂ ಕೂಡ ನಮ್ಮ ಇಂಡಿಯಾ ಮೈತ್ರಿಕೂಟಕ್ಕೆ ಔಟ್ ಆಫ್ 543 ನಮಗೆ ಬೇಕಾಗಿರೋದು 274 ಸೀಟ್ ಓವರಾಲ್ ಬಂದರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಒಬ್ಬರ ಒಮ್ಮತದ ಅಭ್ಯರ್ಥಿ ಪ್ರಧಾನಮಂತ್ರಿಗಳಾಗಿ ಚುನಾಯಿಸಲ್ಪಡುವ ಒಂದು ಆಶಾಭಾವನೆ ಇದೆ. ಕಾಂಗ್ರೆಸ್ಸೇ ಬರ್ತದೆ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲವೂ ಸೇರಿ ಆದರೂ ಕೂಡ ಇತ್ತೀಚಿನ ಬೆಳವಣಿಗೆಯಲ್ಲಿ ನೋಡಿದಾಗ ಉತ್ತರ ಭಾರತದಲ್ಲಿ ಕೆಲವು ನಾರ್ತ್ ಫ್ರಾಂಟಿಯರ್ ಏರಿಯಾ ಅಲ್ಲಿ BJPಗೆ ಹೆಚ್ಚು ಒಲವಿದ್ದರೂ ಕೂಡ ಈ ಕಡೆ ಒಂದು ಕಡೆ ನಾನು ಆಗಲೇ ಹೇಳಿದಾಗೆ ರೈಟ್ ಫ್ರಮ್ ನಮ್ಮ ಕರ್ನಾಟಕದ ವಾರ್ಡಿಂದ ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಬಿಹಾರ್, ಬಂಗಾಳ ಈ ಭಾಗದಲ್ಲಿ BJPಗೆ ವರ್ಚಸ್ಸಿಲ್ಲ. ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳು ಹೆಚ್ಚು ಸಂಖ್ಯೆಯಲ್ಲಿ ಗೆದ್ದು ಬರ್ತಾರೆ. ಇದಕ್ಕೆ ಹೊರತಾಗಿ ಅಂತಿಮ ಘಟ್ಟದಲ್ಲಿ ಏನಾದರೂ ಕ್ಲ್ಯಾಶ್ ಆದರೆ ಆ ಕಡೆ ಈ ಕಡೆ, ಈಗ NDAದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಪಕ್ಷಗಳಿವೆಲ್ಲ ಅವರೆಲ್ಲರೂ ಇಂಡಿಯಾ ಮೈತ್ರಿಕೂಟಕ್ಕೆ ಓಡಿ ಬರ್ತಾರೆ. ವಿರೋಧ ಪಕ್ಷದ BJP ಹೊರತಾದ ಒಬ್ಬ ಪ್ರಧಾನಮಂತ್ರಿಯನ್ನು ಕಾಣುವ ಆಶಾಭಾವನೆ ನನ್ನಲ್ಲಿದೆ.
ಸರ್, ಈ ಕ್ಷೇತ್ರದಲ್ಲಿ ಮತ್ತು ಮಡಿಕೇರಿ ಕ್ಷೇತ್ರದಲ್ಲಿ ಈಗ ಜನ ಮಾತಾಡ್ತಿದ್ದಾರೆ ಅಭಿವೃದ್ಧಿಗೆ ಒಂದಷ್ಟು ಒತ್ತು ಕೊಡೋಣ ಅಂತೇಳಿ ಸರ್. ತಾವು ಈ ಕ್ಷೇತ್ರದ ಶಾಸಕರೊಟ್ಟಿಗೇನೆ ಇರೋದ್ರಿಂದ ಸರ್, ತಾವು ಏನು ಮತ ಯಾಚನೆಗೆ ತೆರಳೋ ಸಂದರ್ಭ ಈ ಜನರಲ್ಲಿ ಏನು ಭಾವನೆ ಇದೆ ಅಂತ ಸರ್, ಅಭಿವೃದ್ಧಿಗೆ ಏನಾದ್ರು ಒತ್ತು ಕೊಡ್ತಾರಾ ಇಲ್ವಾ ಅಂತ?
ಇದೆ, ಜನರಲ್ಲಿ ಭಾವನೆ ಇದೆ. ವಿಶೇಷವಾಗಿ ಪೊನ್ನಣ್ಣ ಮತ್ತು ಮಂತನಗೌಡರವರ ಬಗ್ಗೆ ಈ ಅಲ್ಪ ಅವಧಿಯಲ್ಲಿ ಹಗಲಿರುಳು ಅವರು ದುಡಿತಾ ಇರುವ ಅವರ ಶ್ರಮವನ್ನು ನೋಡಿ ಶ್ಲಾಘನೆ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ನಾವು ಮನೆ ಮನೆಗೆ ಹೋದಾಗ, ಈಗ ನಿನ್ನೆ ತಾನೇ ನಡೆದ ಪೊನ್ನಂಪೇಟೆಯಲ್ಲಿ ನಮ್ಮ ರೂಟ್ ಮಾರ್ಚ್, ನಾವು ಶಾಪ್ಗಳಿಗೆ ಹೋಗಿದ್ದೇವೆ, ಕಚೇರಿಗಳಿಗೆ ಹೋಗಿದ್ದೇವೆ. ಅಲ್ಲಿಯ ನೌಕರರು, ಬಂಧುಗಳು ಶಾಸಕರನ್ನು ಗೌರವಪೂರ್ವಕವಾಗಿ ನೋಡತಕ್ಕಂಥ ಒಂದು ಭಾವನೆ ಇದೆಯಲ್ಲ, ಅವರಲ್ಲಿ ಅವರ ಮುಖದ ಪ್ರತಿಬಿಂಬಗಳು ನಮಗೆ ಅನ್ನಿಸ್ತಾ ಇದೆ. ಅವರೆಲ್ಲರ ಒಲವು ಶಾಸಕರ ಕಾರ್ಯವೈಖರಿ ಬಗ್ಗೆ ಭಾಳ ತೃಪ್ತಿ ಇದೆ. ಅವರಿಗೆ ಒತ್ತಾಸೆಯಾಗಿ ಅವರ ಮತವನ್ನು ಅವರು ಪರಿವರ್ತನೆ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ಆಶಾಭಾವನೆ ನನ್ನಲ್ಲಿದೆ.
ಸರ್, ಈಗ ಈ ಕ್ಷೇತ್ರದ ಶಾಸಕರು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಡತಕ್ಕಂಥ ಮತಕ್ಕಿಂತ ಹೆಚ್ಚಿನ ಮತ ಈ ಬಾರಿ ಬರ್ಬೋದಂತ ಒಂದು ನಿರೀಕ್ಷೆ ತಮ್ಮಲ್ಲಿದೆಯಾ ಸರ್?
ಖಂಡಿತ ಇದೆ. ಕಳೆದ ಬಾರಿ ನಮ್ಮ ಶಾಸಕರಿಗೆ 82,500 657 ಸಮಥಿಂಗ್ ಅಷ್ಟೇ. ಐವತ್ತು ಅಲ್ಲ, 82,500 600 ಚಿಲ್ಲರೆ ಬಂದಿದೆ. ಈ ಸರ್ತಿ ನಮ್ಮ ಎರಡೂ ಶಾಸಕರು ಬಹುಶಃ ವಿರಾಜಪೇಟೆ ಕ್ಷೇತ್ರ ಮತ್ತು ಮಡಿಕೇರಿ ಕ್ಷೇತ್ರ ಎರಡೂ ಕ್ಷೇತ್ರಗಳ ಒಟ್ಟು ಕಾಂಗ್ರೆಸ್ ಪರವಾದ ಮತ 2 ಲಕ್ಷಕ್ಕಿಂತಲೂ ಹೆಚ್ಚು ಬರ್ತದೆ ಅಂತ ಹೇಳ್ತಕ್ಕಂಥ ಆಶಾಭಾವನೆ ನನ್ನಲ್ಲಿದೆ.
ಸರ್, ಈಗ ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣೆ ಏನು ಆಗ್ತಾ ಇದೆ, ದಿನಾಂಕ ಕೂಡ ಸಮೀಪ ಬರ್ತಾ ಇದೆ. ಸರ್, ಮತದಾರರಿಗೆ ತಾವು ಹಿರಿಯ ರಾಜಕಾರಣಿಯಾಗಿ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಮತದಾರ ಬಂಧುಗಳಲ್ಲಿ ಇಷ್ಟೇ ವಿನಂತಿ, ಯಾವುದೇ ಆಸೆ ಆಮಿಷ ಇದಿಗಳಿಗೆ ಅವುಗಳನ್ನು ನಿರೀಕ್ಷಣೆ ಮಾಡದೆ ಆತ್ಮಪೂರ್ವಕವಾಗಿ ಆತ್ಮಸ್ಥೈರ್ಯದಿಂದ ಯಾವ ಪಕ್ಷಕ್ಕೂ ಅಥವಾ ಯಾವ ಪ್ರತಿನಿಧಿಗೂ ಹೆದರದೆ ಬೆದರದೆ ತಮ್ಮ ಆತ್ಮಸ್ಥೈರ್ಯವನ್ನು ಉಳಿಸಿಕೊಂಡು ಮತಗಟ್ಟೆಗೆ ಹೋಗಿ ಮತ ಚಲಾವಣೆ ಮಾಡಿ ಅಂತ ಹೇಳೋದನ್ನು ಕೇಳ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಕೆಲವು ತೀರಾ ಬಡವರು ಬಗ್ಗಿದ್ರು ಅವರ ಕೆಲವು ಹವ್ಯಾಸ, ನಾವು ಹೋದಾಗ ನಮಗೇನು ಕೊಡೋದಿಲ್ವೋ ಕೊಡೋದಿಲ್ವೋ. ನಾನು ಒಬ್ಬ ಮಹಿಳೆಯ ಒಟ್ಟಿಗೆ ನಾನು ಭಾಳ ಬೇಸರದಿಂದ ಹೇಳಿದೆ, ನೋಡಮ್ಮ, ಏನು ಸಿಗ್ತದೆ ಅಂತೇಳಿ ನಿರೀಕ್ಷಣೆ ಇಟ್ಕೊಳ್ಬಾರ್ದು, ಮುಂದೆ ಏನು ಮಾಡಬೇಕು, ನಿಮ್ಮ ಮತದಾನವನ್ನು ಯಾವ ನಿಟ್ಟಿನಲ್ಲಿ ಪರಿವರ್ತನೆ ಮಾಡಿ ಯಾರಿಗೆ ಕೊಡಬೇಕು ಅಂತ ಹೇಳೋದನ್ನು ಚಿಂತನೆ ಮಾಡಿ, ಸಿಕ್ಕುವುದು ಬಿಡುವುದು ಮತ್ತೆ ಬರ್ತದೆ, ಬರಲಿಕ್ಕಿದ್ರೆ ಅದು ಆಟೋಮೆಟಿಕಲಿ ಬರ್ತದೆ. ಈ ರೀತಿಯ ನಿರೀಕ್ಷಣೆ ಇಟ್ಕೊಳ್ಬಾರ್ದು. ಅಂದರೆ ಇದರ ಪರಿಣಾಮವೇ ನಾವು ಪಾಶ್ಚಾತ್ಯ ರಾಷ್ಟ್ರಗಳಿಂದ ಇವರು ಬಡವರು, ಇವರಿಗೆ ದೇಶವನ್ನು ಆಳಿಕೊಳ್ಳುವ ಶಕ್ತಿ ಇಲ್ಲ ಅಂತೇಳಿ ಬ್ರಿಟಿಷರಿಂದ ನಾವು ಹೇಳಿಸಿಕೊಂಡಿದ್ದು. ಅಂಥವ್ರು ಈಗಲೂ ಇದ್ದಾರೆ ನಮ್ಮಲ್ಲಿ, ಕೈ ಒಡ್ತಾರೆ, ನಮಗೇನು ಕೊಡೋದಿಲ್ವ, ಅವರು ಕೊಡ್ತಾರೆ ಇವರು ಕೊಡ್ತಾರೆ, ಈ ಮನೋಭಾವನೆ ಇರತಕ್ಕಂಥ ಭಾಳಷ್ಟು ಜನ ನಮ್ಮಲ್ಲಿದ್ದಾರೆ. ಇದನ್ನು ಹೋಗಲಾಡಿಸಲಿಕ್ಕೆ ಉದ್ದೇಶ ವಿದ್ಯಾಭ್ಯಾಸ. ಅವರಿಗೆ ಮಾನಸಿಕವಾಗಿ ಅವರು ಬೆಳಿಬೇಕು, ಭೌತಿಕವಾಗಿ ಅವರಲ್ಲಿ ಜ್ಞಾನವೃದ್ಧಿ ಆಗಬೇಕು. ಈಗ ಬಂದುಬಿಟ್ಟಿದ್ದಾರೆ ಭಾಳಷ್ಟು. ಈಗ ಅವಿದ್ಯಾವಂತರು ನಮ್ಮಲ್ಲಿ ಯಾರಿಲ್ಲ, ಹಳೆಯ ಕಾಲದವರೆಲ್ಲೋ ಕೆಲವರು ಇದ್ದಾರೆ. ಆದರೆ ಬರೀ ದುಡ್ಡನ್ನೇ ನಿರೀಕ್ಷೆ ಮಾಡ್ತಾ ಇರತಕ್ಕಂಥ ಕೆಲವು ಬಂಧುಗಳಿದ್ದಾರೆ, ಭಾಳ ಬೇಸರಿಕೆ ಆಗ್ತದೆ. ಇವರೆಲ್ಲ ಪರಿವರ್ತನೆ ಆದರೆ ಈ ಮೋದಿಜಿಯಲ್ಲಿ ಖಂಡಿತ ಇಷ್ಟು 10 ವರ್ಷ ಅವರು ಉಳಿತಿರಲಿಲ್ಲ.
ಸರ್, ಈಗ ಕಾರ್ಯಕರ್ತರಿಗೆ ಮತ್ತು ಪಕ್ಷದ ಮುಖಂಡರಿಗೆ ಒಟ್ಟಾಗಿ ಕಾಂಗ್ರೆಸ್ಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀವಿ ಸರ್ ಈ ಚುನಾವಣೆಗೆ ಸೀಮಿತವಾಗಿ?
ನಮ್ಮ ಕಾರ್ಯಕರ್ತರಲ್ಲಿ ಯಾರಿಗೂ ಸಂದೇಶ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹುಮ್ಮಸ್ಸಿದೆ, ಧೈರ್ಯ ಇದೆ. ಎಲ್ಲಕ್ಕಿಂತ ಧೈರ್ಯ ಏನು ಅಂತಂದರೆ, ನನ್ನ ಕಾರ್ಯಕರ್ತರಿಗೆ ಇಷ್ಟ ಹೇಳೋದು, ನಾವು ದೆಹಲಿಯನ್ನು ನಿರೀಕ್ಷಣೆ ಮಾಡೋದು ಬೇಡ. ಈ ನಮ್ಮ ವಿರಾಜಪೇಟೆ ಮತ್ತು ಮಡಿಕೇರಿಯ ಈರೂರು ಶಾಸಕರು ಅವರನ್ನು ಎಷ್ಟು ವರ್ಷಗಳು ನಿರಂತರವಾಗಿ ಇನ್ನೊಂದು 10, 20, 30 ಅವರಾಗಿ ಬಿಟ್ಟು ಹೋಗಬೇಕು, ಅಲ್ಲಿಯವರೆಗೆ ಅವರನ್ನು ಉಳಿಸಿಕೊಳ್ಳತಕ್ಕಂಥ ಒಂದು ನೈತಿಕ ಶಕ್ತಿ ನಮ್ಮ ಕಾರ್ಯಕರ್ತರಲ್ಲಿ ಬರಬೇಕು. ಅಲ್ಲಿಗೆ ಎಂಟೈರ್ ಕೊಡಗು ಜನತೆಯ ಬೇರೆ ಬೇರೆ ಕಮ್ಯುನಿಟಿಯಲ್ಲಿ ಕೊಡಗು ಜನತೆಯ, ಕೊಡಗಿನ ಅಸ್ತಿತ್ವದ, ಕೊಡಗಿನ ಏನು ನಾವು ಭೌಗೋಳಿಕವಾಗಿ ಏನಿದ್ದೇವೆ, ವಿಶೇಷವಾಗಿ ಕೆಲವು ನಮ್ಮ ವಸತಿ ರಹಿತರಿದ್ದಾರಲ್ಲ, ಅವರೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಕೊಡತಕ್ಕಂಥ ಯೋಗ್ಯತೆ, ಶಕ್ತಿ ಇರತಕ್ಕಂಥ ಒಬ್ಬ ಜನಪ್ರತಿನಿಧಿ ಅಂತಂದರೆ ಅವರು ಸನ್ಮಾನ್ಯ ಶ್ರೀ ನಮ್ಮ ಎ.ಎಸ್. ಪೊನ್ನಣ್ಣ ಮತ್ತು ಮಡಿಕೇರಿ ಶಾಸಕರಾಗಿರ್ತಕ್ಕಂಥ ಮಂತನಗೌಡ. ಇವರನ್ನು ಎಷ್ಟು ವರ್ಷಗಳವರೆಗೆ ನಾವು ಇರಿಸಿಕೊಳ್ಬೇಕು, ನಾವು ಉಳಿಸಿಕೊಳ್ಬೇಕು, ಅದು ನಮ್ಮ ಶಕ್ತಿಗೆ, ನಮ್ಮ ಮಾನಸಿಕ ಭೌತಿಕ ಜ್ಞಾನಕ್ಕೆ ಮಿಗಿಲಾಗಿರ್ತಕ್ಕಂಥ ವಿಚಾರ. ಇದರ ಬಗ್ಗೆ ಹೆಚ್ಚು ಒಲವು ಕೊಡಿ ಅಂತೇಳಿ ನಾನು ನನ್ನ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮತದಾರ ಬಾಂಧವರನ್ನು ನಾನು ವಿನಯಿಸ್ಕೊಳ್ತಾ ಇದ್ದೇನೆ.
ಈ ಒಂದು ವಿಶೇಷ ಸಂದರ್ಭದಲ್ಲಿ ಕೊಡಗು ಧ್ವನಿಯೊಂದಿಗೆ ಕೆಲವು ಸಮಯಗಳನ್ನು ಹಂಚಿಕೊಂಡು ಹಲವು ವಿಚಾರಗಳನ್ನು ಮಾತಾಡಿದ ತಮಗೆ ಈ ಒಂದು ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ ಧನ್ಯವಾದಗಳು.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.